Hi friends, ಇವತ್ತಿನ ಈ ವಿಡಿಯೋಲಿ ಪರ್ಫೆಕ್ಟಾಗಿ gulabjamun ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಎಲ್ಲೂ ಸೀಳಲ್ಲ, ಪಾಕನೂ ಕರೆಕ್ಟಾಗಿ ಹೀರ್. ಹಾಗೆ ನಾನಿಲ್ಲಿ ಬೆಲ್ಲ ಯೂಸ್ ಮಾಡಿ ಜಾಮೂನ್ ಮಾಡ್ತಾ ಇರೋದ್ರಿಂದ ಶುಗರ್, ಬಿ ಪಿ ಅಂತ ಏನಾದರೂ ಸಮಸ್ಯೆ ಇರೋರು ಕೂಡ ಗುಲಾಬ್ ಜಾಮೂನ್ನ ಟೇಸ್ಟ್ ಮಾಡ್ಬೋದು. ನಾನು ತೋರಿಸೋ ಸ್ಟೆಪ್ಸ್ ಹಾಗೆ ಟಿಪ್ಸ್ನ ಫಾಲೋ ಮಾಡಿ ತುಂಬ ಈಸಿಯಾಗಿ ಮಾಡ್ಕೊಂಡು ತಿನ್ಬೋದು. So welcome to my channel Sangeetha Samachara. ಹಾಗೆ ಜಾಮೂನ್ ಮಾಡಲಿಕ್ಕೆ ಏನೇನು ತೊಗೊಂಡಿದ್ದೀನಿ ಅಂತ ತೋರಿಸ್ಬಿಡ್ತೀನಿ. ನಾನಿಲ್ಲಿ ಎಮ್ ಟಿ ಆರ್ದು gulab jamun buy one get one ಅಂತ ಹೊರಗಡೆ ಸಿಗುತ್ತೆ. ಸೊ ಅದರಲ್ಲಿ ನಾನು ಒಂದು ಪ್ಯಾಕೆಟ್ ತೊಗೊಂಡಿದ್ದೀನಿ. ಹಾಗೆ ನಾನಿಲ್ಲಿ ಬೆಲ್ಲ ಯೂಸ್ ಮಾಡ್ಕೊಂಡು ಮಾಡ್ತಾ ಇದ್ದೀನಿ. ಇಲ್ಲಿ ಯಾವುದೇ ಥರದ ಸಕ್ಕರೆ ಯೂಸ್ ಮಾಡ್ತಾ ಇಲ್ಲ. ಸೊ ನಾನು ಇಲ್ಲಿ ತೋರಿಸ್ತಾ ಇರೋಂಥ ಅಳತೆ ಆಗೋಷ್ಟು ಬೆಲ್ಲ ತೊಗೊತೀನಿ. ಇದರಲ್ಲಿ ಒಂದರಿಂದ ಒಂದೂವರೆ ಕಪ್ಪು ಸಾಕಾಗುತ್ತೆ ನನಗೆ ಒಂದು gulabjamun ಮಿಕ್ಸ್ಗೆ. ಸೊ ಇದನ್ನು ನಾನು ಸ್ವಲ್ಪ ನೀರಲ್ಲಿ ನೆನೆಸಿಡ್ತೀನಿ. ನೆನೆಸಿಟ್ಟು ಅದಾದಮೇಲೆ ಪಾಕನ ಸ್ವಲ್ಪ ಸೋಸ್ಕೊಂಡು ಆದಮೇಲೆ ಕುದ್ಸೋಕ್ಕಿಟ್ಟಿರ್ತೀನಿ. ಏನಕ್ಕೆ ಅಂತಂದರೆ ಸ್ವಲ್ಪ ಕಲ್ಲುಗಳು ಏನಾದರೂ ಇದ್ದರೆ ಅಲ್ಲಿ ಶೋಧಿಸ್ಕೊಂಡಾಗ ಹೋಗ್ಬಿಡುತ್ತೆ ಅನ್ನೋ ಒಂದು ಕಾರಣಕ್ಕೆ. ಸೊ ನಾನಿಲ್ಲಿ ಬಾಯ್ಲ್ ಮಾಡಿಟ್ಕೊತೀನಿ. ಇದನ್ನು ನಾನು ಒಂದು ಹತ್ತರಿಂದ ಹದಿನೈದು ನಿಮಿಷ ಹೈ ಫ್ಲೇಮಲ್ಲಿ ಬಾಯ್ಲ್ ಮಾಡ್ಕೊತೀನಿ. ಹಾಗೆ ಇದಕ್ಕೆ ನೀವು ಬೇಕಾದರೆ ಒಂದು ಎರಡರಿಂದ ಮೂರು ಏಲಕ್ಕಿ ಸೇರಿಸ್ಕೋಬೋದು. ನಾನಿಲ್ಲಿ ಏಲಕ್ಕಿ ಸೇರಿಸ್ಕೊತಾ ಇದ್ದೀನಿ. ಏನಕ್ಕೆ ಅಂದರೆ ಫ್ಲೇವರ್ ಚೆನ್ನಾಗಿ ಬರುತ್ತೆ, ಘಮ ಘಮ ಅಂತ ಬರುತ್ತೆ ಕುದಿಬೇಕಾದ್ರೇ ಹಾಕಿದ್ರೆ. ಅಷ್ಟರಲ್ಲೇ ನಾನು ಇನ್ನೊಂದು ಪಾತ್ರೆಯಲ್ಲಿ ರೆಡಿಮೇಡ್ ಮಿಕ್ಸ್ ಏನಿದೆ ಗುಲಾಬ್ ಜಾಮೂನ್ದು ಅದನ್ನು ನಾನು ಮಿಕ್ಸ್ ಮಾಡ್ಕೊತೀನಿ. ಇದನ್ನು ಪರ್ಫೆಕ್ಟಾಗಿ ಎಲ್ಲೂ ಸೀಳದೆ ಚೆನ್ನಾಗಿ ಪಾಕ ಎಲ್ಲ ಹೀರ್ಕೊಳ್ಳೋದು ಯಾವ ಥರ ಮಾಡೋದು ಅಂತ ಪರ್ಫೆಕ್ಟಾಗಿ ಅಳತೆಯಲ್ಲಿ ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಇದನ್ನು ನಾವು ನಾದಬಾರ್ದು. ಒಂದು ಸಲ ನೀವು ಆ ಪ್ಯಾಕೆಟ್ ಹಿಂದ್ಗಡೆಯಲ್ಲಿ ನೋಡಿದರೆ ಚೆನ್ನಾಗಿ ಅಲ್ಲಿ ಏನೇನು ಇನ್ಸ್ಟ್ರಕ್ಷನ್ ಅಂತ ಕೊಟ್ಟಿರ್ತಾರೆ, ಅದನ್ನು ನಾದಬಾರ್ದು. ಯಾವಾಗಲೂ ಸಾಫ್ಟಾಗಿ ಈ ಥರ ಕಲಿಸ್ಕೋಬೇಕಾಗುತ್ತೆ. ಸ್ವಲ್ಪ ಆಯಿಲ್ ಹಾಕ್ಕೊಂಡು ಚೆನ್ನಾಗಿ ಕಲಸಿದ್ರೆ ಚೆನ್ನಾಗಿ ಪರ್ಫೆಕ್ಟಾಗಿ ಬರುತ್ತೆ. ಇದನ್ನು ಒಂದು ಹತ್ತರಿಂದ ಹದಿನೈದು ನಿಮಿಷ ಬಿಟ್ಟರೆ ಸಾಕು. ಅಷ್ಟರಲ್ಲೇ ಪಾಕ ಅನ್ನೋದು ಘಮ ಘಮ ಅಂತ ಕುದೀತಾ ವಾಸನೆ ಬರ್ತಾ ಇರುತ್ತೆ.
ಇಲ್ಲಿ ಒಂದು ಕೈಗೆ ಎಣ್ಣೆ ಅಪ್ಲೈ ಮಾಡಿಕೊಂಡು ಚೆನ್ನಾಗಿ ರೌಂಡ್ ಶೇಪಲ್ಲಿ ಮಾಡಿ ಆದಮೇಲೆ ಒಂದು ಪಾತ್ರೆಗೆ ಆಯಿಲ್ ಹಾಕಿಬಿಟ್ಟು ಅದು ಹೈ ಫ್ಲೇಮಲ್ಲಿ ಇಟ್ಟು ನೀವು ಮಾಡೋದ್ರಿಂದ ಎಲ್ಲೂ ಸೀಳಲ್ಲ, ಚೆನ್ನಾಗಿ ಬರುತ್ತೆ. ಸ್ವಲ್ಪ ಎಣ್ಣೆ ಅನ್ನೋದು ಚೆನ್ನಾಗಿ ಕಾದಿರಬೇಕು. ಅವಾಗ ಹಾಕಿದಾಗ ಅದು ಎಲ್ಲೂ ಎಣ್ಣೆ ಹೀರ್ಕೊಳ್ಳಲ್ಲ, ಹಾಗೆ ಒಡೆಯಲ್ಲ ಕೂಡ. ಇದು ಸಿಂಪಲಾಗಿ ನೀವು ಫಾಲೋ ಮಾಡಬೇಕಾಗಿರೋ ಟಿಪ್ಸು. ಇಲ್ಲ ನೀವು ಒಟ್ಟೊಟ್ಟಿಗೆ ಒಂದು ಜಾಸ್ತಿ ನಾಲ್ಕೈದರಿಂದ ಐದು, ನಾಲ್ಕರಿಂದ ಐದು ಹಾಕ್ಬೋದು, ಅದಕ್ಕಿಂತ ಜಾಸ್ತಿ ಹಾಕೋದ್ರಿಂದ ಅಂಟ್ಕೊಂಡ್ಬಿಡುತ್ತೆ. ಸೊ ನೀವು ಒಂದರಿಂದ ಎರಡು ಫಸ್ಟ್ ಹಾಕಿ ನೋಡಿ ಚೆನ್ನಾಗಿ ಬರ್ತಾ ಇದೆಯಾ, ಸೀಳ್ತಾ ಇಲ್ಲ ಅಂತ ಆದಮೇಲೆ ನೀವು ನಾಲ್ಕರಿಂದ ಐದು ಹಾಕಿ ಫ್ರೈ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿ. ನೀವು ನೋಡ್ಬೋದು ನಾನು ಯಾವ ಥರ ಹಾಕಿ ಫ್ರೈ ಮಾಡ್ತಾ ಇದ್ದೀನಿ ಅಂತ. ಹಾಗೆ ನನಗೂ ಎಲ್ಲೂ ಸೀಳು ಇಲ್ಲ, ಎಲ್ಲೂ ಕ್ರ್ಯಾಕು ಬಂದಿಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ. ನಾವು ಹಿಟ್ಟನ್ನ ಯಾವ ಥರ ಪ್ರಿಪೇರ್ ಮಾಡ್ಕೊತೀವಿ ಅದ್ರ ಮೇಲೆ ನಿಮಗೆ ಈ ಜಾಮೂನು ಪ್ರಿಪೇರ್ ಮಾಡಲಿಕ್ಕೆ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬೋದು. ಈಗ ಇಲ್ಲಿ ಇದೇ ಪರ್ಫೆಕ್ಟ್ ಸ್ಟೆಪ್ಪು ನಿಮಗೆ ಯಾವ ಥರ ಜಾಮೂನು ಬರುತ್ತೆ ಅನ್ನೋದು ಇಲ್ಲೇ ನಿರ್ಧಾರ ಆಗುತ್ತೆ. ಸೊ ಈ ಪಾಕ ಅನ್ನೋದು ಉಗುರು ಬೆಚ್ಚಗೆ ಇರಬೇಕು. ಹಾಗೆ ನಾವು ಫ್ರೈ ಮಾಡ್ಕೊಂಡಿರುವಂಥ ಜಾಮೂನ್ ಏನಿದೆ ಇದು ಕೂಡ ಸ್ವಲ್ಪ ಉಗುರು ಬೆಚ್ಚಗೆ ಇರಬೇಕು. ಆ ಥರ ಇದ್ದಾಗ ಮಾತ್ರ ನೀವು ಇದರಲ್ಲಿ ಆ್ಯಡ್ ಮಾಡಿ, ಆಗ ಪರ್ಫೆಕ್ಟಾಗಿ ಹೀರ್ಕೊಳ್ಳುತ್ತೆ ಪಾಕ ಅನ್ನೋದು. ಬೇಗ ಬೇಗ ಬಿಸಿಯಾಗಿ ತಿನ್ಬೋದು ನೀವು. ಹೀರ್ಕೊಂಡು ಆದಮೇಲೆ ವೆಯ್ಟ್ ಮಾಡಬೇಕು, ಇಲ್ಲ ಅದು ಹೀರ್ಕೊಳ್ಳಿಕ್ಕೆ ಟೈಮ್ ಬೇಕು, ಬಿಡಬೇಕು ಅನ್ನೋವಂಥ ಚಿಂತೆನೇ ಇರೋದಿಲ್ಲ. ಈಗ ನಾನು ಪ್ರಿಪೇರ್ ಮಾಡಿಟ್ಕೊಂಡಿರುವಂಥ ಜಾಮೂನು ಎಲ್ಲನೂ ಪಾಕಕ್ಕೆ ಹಾಕ್ತೀನಿ. ಹಾಕಿ ಒಂದು ಐದರಿಂದ ಹತ್ತೇ ನಿಮಿಷ ನಾನು ಮುಚ್ಚಿಟ್ಬಿಡ್ತೀನಿ. ಆಗ ಏನಾಗುತ್ತೆ, ಚೆನ್ನಾಗಿ ಹೀರ್ಕೊಳ್ಳುತ್ತೆ. ಹೀರ್ಕೊಂಡು ಅದು ಏನಿದೆ ಫ್ಲೇವರ್ ಅನ್ನೋದು ಜಾಮೂನು ಒಳಗಡೆ ಸೇರಿಕೊಳ್ಳುತ್ತೆ. ಸೊ ತುಂಬಾ ಈಸಿಯಾಗಿ ಮಾಡ್ಕೋಬೋದು, ತುಂಬ ಪರ್ಫೆಕ್ಟಾಗಿ ಬರುತ್ತೆ. ನಾನು ಹೇಳ್ಕೊಟ್ಟಿರೋ ಸ್ಟೆಪ್ಸ್ ನೀವು ಫಾಲೋ ಮಾಡಿರಿ ಅಂದರೆ ಈಸಿಯಾಗಿ ಮಾಡ್ಕೋಬೋದು. ಮಾಡೋಕ್ಕೆ ಬರದೇ ಇರೋ ಕೂಡ ಮಾಡ್ಕೋಬೋದು ಅಂತ ನಾನು ಹೇಳ್ತಾ ಇದ್ದೀನಿ. ತುಂಬ ಈಸಿಯಾಗಿ ಸಿಂಪಲಾಗಿ ಯಾವುದಾದ್ರೂ ಒಕೇಶನ್ ಇದ್ದಾಗ ಈ ಥರ ಮಾಡ್ಕೊಂಡು ತಿನ್ನೋದು ತುಂಬ ಚೆನ್ನಾಗಿರುತ್ತೆ. ಈ ಥರ ಡೆಸರ್ಟ್ಸ್ ಯಾರಿಗೂ ಇಷ್ಟ ಆಗಲ್ಲ, ಎಲ್ಲರಿಗೂ ಇಷ್ಟ ಆಗುತ್ತೆ. ಸೊ I hope ಈ video ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗಾಯ್ಸ್. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಈ ಸಾಕಷ್ಟು ವೀಡಿಯೋಸು ಅಪ್ಲೋಡ್ ಮಾಡ್ತಾ ಇರ್ತೀನಿ, ನೀವು ನೋಡ್ತಾ ಇರ್ಬೋದು, ಕಲಿತಾ ಇರ್ಬೋದು ಅಂತ ಹೇಳ್ತಾ thank you, bye, take care guys.